ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ಯೂನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ನಮ್ಮ ಕಡೆ ನೋಡ್ರಿ ಸ್ನೇಹಿತರೆ, ಏಕ ಮುಂಜಾನೆದ್ದ ಮಳೆ ತಿನ್ನೈತಿ. ಮುಂಜಾನೆ ಆರು ಗಂಟೆಗೆ ಚಾಲೂ ಆಗಿದ್ದು, ಸಾಯಂಕಾಲ ಮೂರು ನಾಲ್ಕು ಗಂಟೆ ಆದ್ರೆ ಬಿಡೋಲ್ಲ ಸ್ನೇಹಿತರೆ. ಇವತ್ತು ಏನೋ ಎಟಂತನೇ ಎಷ್ಟು ದಿನ ಇರ್ತೈತೆ ಮಳೆ ಗೊತ್ತಿಲ್ಲ ಸ್ನೇಹಿತರೆ. ಕುರಿ ಮೇಲ್ಯಾರ್ದಕ್ಕೆ ಹತ್ತಿ ಹೊಲ ಇತ್ತು ಸ್ನೇಹಿತರೆ ನಮ್ದು, ಹಂಗಾಗಿ ಹತ್ತಿ ಹೊಲಕ್ಕೆ ಬಿಟ್ಟಿದ್ದೀವಿ ನೋಡ್ರಿ ಸ್ನೇಹಿತರೆ. ನೀವು ಯಾವ ಹೊಲ್ದಾಗ ಮೇಸಕ್ಕೆ ಕುಂತೀರಿ ಅನ್ನೋದು ಕಮೆಂಟ್ ಮಾಡಿರಿ. ಕುರಿ ಮುಂಜಾನೆ ಉಪವಾಸ ಆದ ಸ್ನೇಹಿತರೆ, ಉಪವಾಸ ಆತಂದ್ರೆ ಕುರಿ ಡಕ್ಕಿಸ್ತಾರೆ, ಮತ್ತೆ ಹಳ್ಳಿ ಎದ್ದೇಳ್ಬೇಕಂದ್ರೆ ಒಂದು ಮೂರ್ನಾಲ್ಕು ದಿನ ಬೇಕು. ಹಂಗಾಗಿ ಕುರಿಗಳನ್ನು ಹತ್ತಿ ಹೊಲ್ದಾಗ ಬಿಟ್ಟಿದ್ದೀವಿ ನೋಡ್ರಿ ಸ್ನೇಹಿತರೆ. ಇದು ತಲೆ ಮಠ ಐತಿ ಸ್ನೇಹಿತರೆ, ಕುರಿನ ಕಾಣವಲ್ಲ ಅದ್ರಾಗ. ನಮ್ಮನೆ ಐತಿ ಅದ್ರಾಗ ಹತ್ತಿ ಮಾತ್ರ ನಮ್ದೇ ಇದು ನೋಡ್ರಿ. ನಮ್ಮ ಎತ್ತಗೈ ಮಠ ಐತಿ ಸ್ನೇಹಿತರೆ ಇದು. ನೀವು ಯಾವ ಯಾವ ಹೊಲ್ದಾಗ ಮೇಸಕ್ಕೆ ಕುಂತೀರಿ ಕಮೆಂಟ್ ಮಾಡಿರಿ. ನಮ್ದಂತ್ರ ಹಿಂಗೈತಿ ನೋಡ್ರಿ ಸ್ನೇಹಿತರೆ. ಮಳೆ ಅಂತ ಮುಂಜಾನೆ ಹೇಕತ್ತೀನಿ ಸ್ನೇಹಿತರೆ. ಹಂಗಾಗಿ ಮಗನ ಕುರಿ ಮೇಲಿಲ್ಲಪ್ಪ ಡಕ್ಕಿಸ್ತಪ್ಪ ಕುರಿ ಅಂದ್ರೆ ನಡಿ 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 ಮತ್ತಿಟ್ಟು ವೀಕಾಗಿ ಹೋಗೋ ಸ್ನೇಹಿತರೆ. ಹಂಗಾಗಿ ಕುರಿನ ಸ್ವಲ್ಪ ಹಂಗೆ ಅಂತಲ್ಲಿ ಬೊಟ್ಟು ಮೇಯ್ಸ್ಬೇಕು. ನಮ್ದಂತ್ರ ಹತ್ತಿ ಹೊಲ ಐತಿ. ನೀವು ಎಲ್ಲೆಲ್ಲಿ ಮೇಯ್ಸಕ್ಕೆ ಕುಂತೀರಿ ಕಮೆಂಟ್ ಮಾಡಿರಿ. ನೀವು ಎಲ್ಲಾರ ಇಂತಲ್ಲಿ ಎತ್ತರ ಮೇವಿದ್ದಲ್ಲೇ ನೋಡ್ರಿ, ಇಲ್ಲಿ ಜರದ ಅಡಿಯಲ್ಲಿ ಮೇವು ಬೀಳತ್ತಾರೆ ಸ್ನೇಹಿತರೆ, ಅಂಥದ್ದು ತಿಂತಾವ. ನೀವೇನಾರ ಹತ್ತಿ ಹೊಲ ಪತ್ತಿ ಹೊಲ ಇಂಥದ್ದು ಇರಲಿಲ್ಲ ಅಂದ್ರೆ ಅಂತಲ್ಲಿ ಮೇಯ್ಸ್ರಿ ಸ್ನೇಹಿತರೆ. ನೋಡ್ರಿ ಯಾವ ಥರ ಮೇಯಕ್ಕಂತ ಜಾ ತಪ್ಲ ಪಪ್ಲ ಇಂಥ ತಪ್ಲ ತಿಂತ ಅಡಿಯಲ್ಲಿ ನೆಲ ಹಸಿಯಾಗಿರ್ತಲ್ಲ ಸ್ನೇಹಿತರೆ, ಮೇವನ್ನ ತಿನ್ನಂಗಿಲ್ಲ, ಮೇವನ್ನು ತಿನ್ನಂಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಬಾಯಿಗೆ ಮಣ್ಣು ಬರ್ತೈತೆ ಅದು, ಏಕ ನೀಚಾಗುತ್ತಲ್ಲ ಮೇವು, ಹಂಗಾಗಿ ಮೇವು ತಿನ್ನಂಗಿಲ್ಲ ಸ್ನೇಹಿತರೆ ಅವು. ಈ ಥರ ಮಳೆ ತಿಂದ್ರೆ ಸ್ನೇಹಿತರೆ ಕುರಿಗೆ ಮಾತ್ರ ಚಲೋ ಅಲ್ಲ ನೋಡ್ರಿ ಸ್ನೇಹಿತರೆ. ಯಾವ್ದಾರ ಎಣ್ಣೆ ಹಾಕ್ಲಿ ನೀವು, ಎಣ್ಣೆ ಹಾಕಿದ್ರೆ ಅಷ್ಟ, ಸೂಜಿ ಇಂಜೆಕ್ಷನ್ ಮಾಡಿದ್ರೆ ಅಷ್ಟ, ಟಾನಿಕ್ ಹಾಕಿದ್ರೆ ಅಷ್ಟ, ಡಿವರಿಂಗ್ ಮಾಡಿದ್ರೆ ಅಷ್ಟ ಸ್ನೇಹಿತರೆ. ಏನು ಮಾಡ್ರೆ ಕೆಲಸ ಮಾಡಲ್ಲ ಸ್ನೇಹಿತರೆ. ಏನಿದ್ರು ಮಳೆ ಹೊರಪಿದ್ದಾಗ ಮಾಡ್ಕೋಬೇಕು ನಾವು. ಯಾಕಪ್ಪ ಅಂತಂದ್ರೆ ಈಗ ತೊಗರಿ ಹತ್ತಿಗೆ ಹೆಂಗೆ ಎಣ್ಣೆ ಹೊಡೆದ ಮಳೆ ಬಂತಂದ್ರೆ ತೊಳ್ಕೊಂಡು ಹೋಗುತ್ತಲ್ಲ ಸ್ನೇಹಿತರೆ. ಕುರಿಗೆ ನಾವು ಏನು ಮಾಡಿದ್ರೆ ಕುರಿಗೆ ಹಾಕಿದ್ರನ ಮೈ ಮೈ ಈ ನಮ್ಮನೆ ಮೈ ತೋಸಿ ಅಂತಂದ್ರೆ ಸ್ನೇಹಿತರೆ, ಕುರಿಗೆ ಅದು ಮೈಗೆ ಹತ್ತಗಲ್ಲ ಸ್ನೇಹಿತರೆ. ಮೈಗಾಗಲಿ ಒಟ್ಟದು ಏನು ಇಂಜೆಕ್ಷನ್ ಮಾಡ್ರಿ ನಾವು ಕೆಲಸ ಮಾಡಲ್ಲ ಅದು. ಆದಷ್ಟು ಕುರಿಗೆ ವಾರಪುರತ್ನಾಗ ಡಿವರ್ಮಿಂಗ್ ಮಾಡಿರಿ, ವಾರಪುರತ್ನಾಗ ಇಂಜೆಕ್ಷನ್ ಮಾಡಿರಿ. ಮೊನ್ನೆ ನಾವು ಇಂಜೆಕ್ಷನ್ ಮಾಡಿದಾಗ ಸ್ನೇಹಿತರೆ ಎರಡು ದಿನ ಮಳೆ ಹೊರಪತ್ತು ಬಲ ಬಿಸಿಲಿನ ಬಲ ಬಿದ್ದದ ಸ್ನೇಹಿತರೆ. ಇವತ್ತು ನೋಡ್ರೆ ಮುಂಜಾನೆ ಆರು ಗಂಟೆಲಿದ್ದ ಹಿಡಿದು ದಿನ ಬಿಡೋಲ್ಲ ನೋಡ್ರಿ ಸ್ನೇಹಿತರೆ. ನೀವು ಯಾವ್ದು ಇಂಜೆಕ್ಷನ್ ಮಾಡೋಕ್ಕಿಂತ ಮುಂಚೆ ಮಳೆ ಹೊರಪು ನೋಡ್ಕೊಂಡು ಮಾಡಿರಿ. ಡಿವರ್ಮಿಂಗ್ ಮಾಡೋಕೆ ಅಷ್ಟೇ ಸ್ನೇಹಿತರೆ, ಮಳೆ ಹೊರಪ ಇರ್ಬೇಕು. ನಮ್ಮ ಕುರಿಯನ್ನೆಲ್ಲ ಆರಾಮಾಗಿ ನೋಡ್ರಿ ಸ್ನೇಹಿತರೆ, ಏನೋ ರೋಗ ಇಲ್ಲ ಈಗ. ಈ ಥರ ಮಳೆ ಐತಿ ಅಂದ್ರೆ ಮತ್ತೆ ರೋಗ ಮಾತ್ರ ಬಿಡಗಲ್ಲ ಸ್ನೇಹಿತರೆ. ಅದು ಏಟ್ರ ರೋಗ ಇದ್ರೆ ಈ ಥರ ಮಳೆ ಐತಿ ಅಂದ್ರೆ ಮಾತ್ರ ರೋಗ ಒಳ್ಳೊಳ್ಳೆ ರಿಪೀಟ್ ಆಗ್ತಾ ಹೊರ್ತು ಈ ಕಮ್ಮಿ ಮಾತ್ರ ಆಗಲ್ಲ ನೋಡ್ರಿ ಸ್ನೇಹಿತರೆ. ಅದು ಕುರಿ ಹಸ್ಕೊಂಬಿಟ್ಟ ನೋಡ್ರಿ ಸ್ನೇಹಿತರೆ. ಹಂಗೆ ಒಂದೊಂದು ಹೆಲಿನ ಬಾಯಾಗ ಇಟ್ಕೊಂತ ಕುರಿನ ತೋರಿಸ್ ನಿಮ್ಗೆ. ಅಂದ್ರೆ ಮೂರು ಪ್ಲಾಟ್ ಐತಿ ಸ್ನೇಹಿತರೆ ಇದು ಓಟ್ ಹೊಲ ತೋರ್ಸ್ ನಿಮ್ಗೆ. ಮೂರು ಪ್ಲಾಟ್ ಐತಿ. ಅಲ್ಲಿ ಮೆಸ್ ಕಾಣ್ತಾ ಇಲ್ರಿ, ಅಲ್ಲಿದ್ದ ಅಲ್ಲಿ ತನಕ ಐತಿ ನೋಡ್ರಿ ಸ್ನೇಹಿತರೆ. ಇದು ಓಟು ಕುರಿ ಮೇದ ಇದು ಹೊಲ. ಹತ್ತಿ ತಪ್ಪಲು ಏನೋ ಒಂದಿಟ್ಟು ಉದುರಿಲ್ಲ ಸ್ನೇಹಿತರೆ. ಹತ್ತಿನ ಭಾರಿ ಮಸ್ತ್ ಐತಿ ನೋಡ್ರಿ ಸ್ನೇಹಿತರೆ. ಕುರಿ ಮಾತ್ರ ಮೇಯಕ್ಕೆ ಕುರಿ ಆರಾಮ ಒಂದು ಹದಿನೈದು ದಿನ ಜುಮ್ ಮಲ್ಲಾರ್ದಂಗೆ ಮೇಯ್ತಿ ನೋಡ್ರಿ ಸ್ನೇಹಿತರೆ. ನೋಡ್ರಿ ಕುರಿ ಹಸ್ಕೊಂಬಿಟ್ಟ ಪಾಪ ಒಂದೊಂದು ಎಲಿನೇ ತಿಂತ ನೋಡ್ರಿ ಸ್ನೇಹಿತರೆ.
ನೋಡ್ರಿ, ಕತ್ತರಿಸಿ ಮಾಡಂಗೆ ತಿಂತ ನೋಡ್ರಿ ಸ್ನೇಹಿತರೆ. ನಮ್ಮ ಕುರಿ ಮಾತ್ರ ಮೊನ್ನೆ ಎಚ್ ಎಸ್ ಇಂಜೆಕ್ಷನ್ ಮಾಡಿದ್ವಲ್ಲ, ಅದಕ್ಕೆ ನಾವು ಭಾರಿ ಮೇಯ್ತೇವೆ ಅಂತಂದು ಹೇಳಿದ್ನಿ. ಕುರಿ ಮಾತ್ರ ಬಲ್ ಮೇಯ್ತೆ ನೋಡ್ರಿ ಸ್ನೇಹಿತರೆ. ಅದಕ್ಕೆ ನಮ್ಮ ಕುರಿ ಈಲೆ ಆಗಿಬಿಟ್ಟ ನೋಡ್ರಿ ಸ್ನೇಹಿತರೆ. ಇದು ಇದಕ್ಕೂ ಏ ಕುರಿ ನೋಡ್ರಿ. ಈಗ ಮೊನ್ನೆ ಕ್ಯಾಲ್ಸಿಯಂ ಟಾನಿಕ್ ಆಗಿದ್ವಲ್ಲ, ಕುರಿ ಈಲೆ ಆಗಿಬಿಟ್ಟ ಸ್ನೇಹಿತರೆ. ಭಾಳ ಮರಿ ಈಗಾಗಲೇ ಒಂದು ಮೂರು ಹುಟ್ಟ್ಯಾವ ಸ್ನೇಹಿತರೆ. ಇನ್ನೂ ಒಂದು ಇಪ್ಪತ್ತು ಕುರಿ ಅದಾವ. ಹಂಗೆ ಎಳಗೊಬ್ಬನ ಅದಾವ, ಏ ಒನ್ ಅದಾವ. ಸದ್ಯಕ್ಕಂದ್ರೆ ಇಪ್ಪತ್ತು ಅದಾವ ಸ್ನೇಹಿತರೆ. ಇನ್ನು ಹತ್ತು ಕುರಿ ಈಗ ಒಂದು ಸ್ವಲ್ಪ ಹಂಗೆ ಒಂದು ಕಟ್ಟಿ ಒಂದು ಎರಡು ತಿಂಗಳು ಮೂರು ತಿಂಗಳು ಆಗ್ಯಾವ ಅವು ಈತೇವ ಸ್ನೇಹಿತರೆ. ಕರೆಕ್ಟಾಗಿ ವ್ಯಾಕ್ಸಿನ್, ಕರೆಕ್ಟಾಗಿ ಡಿವರ್ಮಿಂಗ್, ಕರೆಕ್ಟಾಗಿ ಲಿವರ್ ಟಾನಿಕ್ ಹಾಕ್ಯಂತವ್ರೆ ಏನಾಗಲ್ಲ ನೋಡ್ರಿ ಸ್ನೇಹಿತರೆ. ಕುರಿ ಮಾತ್ರ ಬೇಸಿರ್ತಾವೆ ನೋಡ್ರಿ. ಕುರಿ ಎಲ್ಲ ಮೈ ತೋರ್ಸ್ಕೊಂಬಿಟ್ಟಾವ ಸ್ನೇಹಿತರೆ. ಏನೇನಿಲ್ಲ ಒಟ್ಟ ಕುರಿ ಕಲಾಸ್ ರೀ. ಮೈ ತೋರ್ಸ್ಕೊಂಡ್ ಅಣ್ಣನಾಗಿ ಇವತ್ತು ಮಾತ್ರ ಮುಂಜಾಲಿದ್ದ ಹತ್ತಿ ಹೊಲ್ದಾಗ ಹೋಸ್ ಕುರಿ ತೋರ್ಸ್ಬೇಕಂತ ಸ್ನೇಹಿತರೆ. ಆದ್ರೆ ಕುರಿ ಒಳಗೆ ಹೊಕ್ಕಂದು ಮೇಯಕ್ಕೆ ಕುಂತ್ಬಿಡು ಹಸ್ಗಂದು ನೋಡ್ರಿ. ನಮ್ಮ ಟಗರಿ ಎಲ್ಲಿ ಐತಿ ನೋಡ್ರಿ. ಆಮೇಲೆ ಟಗರಿನ ಕೊಂಬಾಟ ಕಾಣ್ತಾವ ಸ್ನೇಹಿತರೆ, ಒಳಗೆ ಹೊಕ್ಕೊಂಬಿಟ್ಟೈತೆ ನೋಡ್ರಿ ಈಗ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತದೆ ಸ್ನೇಹಿತರೆ ನಮ್ಮ ಚಾನಲ್ನಾಗ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.